ಏನವ?
ಇಲ್ಲಿ ಬಂದ್ ನೋಡಿ, ತಗೊಳ್ಳಿ ಕೊಬ್ಬರಿ ತಿನ್ನಿ. ನಮ್ಮ ಅಣ್ಣನ ಕೈಯಲ್ಲಿ ಒಂದು ಚಿಕ್ಕ ಕೊಟ್ಟಿದ್ದೀನಿ.
ಏನಪ್ಪ?
ಚಕ್ಕ ಬರತ್ತಾನಂತೆ.
ಇದ್ದಿದ್ದಿಲ್ಲ ಮತ್ ನೀನು ಬೈಬೇಡಪ್ಪ. ಹಾಗ
ನೀರ್ ಕುಡಕ್ಲ ತಮ್ಮ, ನೀ ಯಾರು ನೀರ್ ಕುಡೋರು?
ಯಾರು ಹೋಗ್ರಿ ಯಾಕೆ ಹೋಗ್ರಿ ನೀವ?
ಯಾರು ಏನ್ ಹಾಕಿ ಬಾ.
ಬರ್ಲಿ ಬರ್ಲಿ ನಾನು.
ನೀರ್ ಕೊಡ್ರ ಕೊಡ್ಬರ್ರಿ.
ಮರ್ಚಿರ ಈಗಿನ.
ಏನ್ ಕಾಕಿದೆ? ಮಟನ್ ಮಟನ್ ಸಾಂಬಾರ, ಮಟನ್ ಸಾಂಬಾರ್. ಹ್ಮ್ ಸರಿ.
ಇದು ಇದು ಕಲೀಜ, ಕಲೀಜ.
ಇದು ಹೊಟ್ಟೆಂದು ಕಲೀಜ, ಬೂಟಿ.
ಹಾ ಹಾ ಐದು. ಇದೇನು ಕಾಕ? ಇದು chicken, chicken dry, chicken dry. ತಡ್ರಿ ತಡ್ರಿ, ಚಿಕನ್ ಹಾಕ್ತಾರೆ ತಡ್ರಿ. ಚಿಕನ್ ಹಾಕಿದ್ರೆ ಮುಟ್ತೀವಿ, ಶುರು ಮಾಡ್ಬಿಡೋಣ.
ಬಟ್ಲ ಕೆಳಗಿಟ್ಟು ಹ್ಮ್ ಅದ್ರಾಗ ಇಟ್ಟು ಸೈಡ್.
ಊಟ ನೀನು ಕುಂತ್ಬಿಡು, ಹಾಕಿತಿ ಪ್ಲೇಟ್ ತರ್ತೀನಿ. ಅಮ್ಮ ಅಮ್ಮನ ಹೆಸರು ಹೇಳೋದು ನಾ ತಿಂದ.
ಹಾ ಹಾ ತಗೋರಿ ತಗೋರಿ, ಮೊದಲ ನೀವು ಮುಟ್ರಿ.
ಏ ನೀರು ಹೆಂಗಾಗೈತೆ ಬೈತಿ? ಬಿಸಿ ಇದೆ. ಹಾಂ ಸರಿ, ಹಾಕಿದ ಹೋಗಿನಿ.
ಇದ್ರಷ್ಟು ಅಡಿಗೆ ಯಾರು ಮಾಡ್ಯಾರ? ಚಲೋ ಮಾಡ್ತಾರ.
ಬಾಯ್ ತಿಂದಿಲ್ಲ ಐತಿ. ಹೆಂಗಾಗೈತಿ? ಹೆಂಗಾಗೈತಿ ಅಡಿಗೆ? ಹಾಂ ಬೇಸಿಗೈತೆ? ಜೋರಾಗಿ ಹೇಳ. ಹಾಂ ಸಟ್ಕಂದಳ.
ಇವರು ನಮ್ಮ ಸಣ್ಣತ್ತಿ. ಇವರು ಅವಾಗಿಂದ ಕೈ ತುತ್ತು ತಿನ್ನಿಸ್ತೀನಿ ಕೈ ತುತ್ತು ತಿನ್ನಿಸ್ತೀನಿ ಅಂದರು. ಸರಿ ಅಂತಂದೇಳಿ ತಿಂದೆ. ಅದು ವಿಡಿಯೋನೇ ಬಂದಿಲ್ಲ ಕರೆಕ್ಟಾಗಿ, ಹಿಡಿಯೋದು ಕರೆಕ್ಟಾಗಿ ಹಿಡಿಲಿಲ್ಲ ನಾನು. ಹಂಗಾಗಿಬಿಟ್ಟು ಅದು ಬರಲೇ ಇಲ್ಲ ಕರೆಕ್ಟಾಗಿ. ಇಲ್ಲಿ ನಮ್ಮ ಅವ್ರ ಮೊಮ್ಮಗನಿಗೆ ಕೈ ತುತ್ತು ತಿನ್ನಿಸಿದ್ಲು. ಮತ್ತು ನಮ್ಮ ದೊಡ್ಡತ್ತಿ ಕರಿತಾ ಇದ್ಲು, ಬಾ ಇಲ್ಲಿ ನಾನು ಕೈ ತುತ್ತು ತಿನ್ನಿಸ್ತೀನಿ ಅಂತಂದೇಳಿ. ಆವಾಗ ನಮ್ಮ ನಾನು ಹೇಳಿದೆ, ನಮ್ಮ ಚಿಕ್ಕಮ್ಮ ನೀನು ಮಗಳು ತಿನ್ನಿಸವ್ವ ಅಂತಂದೆ. ಆಕೆ ತಿನ್ನಿಸ್ಲಿಲ್ಲ, ಒಲ್ಲೆ ಒಲ್ಲೆ ಅಂದ್ಲು. ಹಂಗಾಗ್ಬಿಟ್ಟು ನಮ್ಮ ಚಿಕ್ಕಮ್ಮ ಅವ್ರ ಅವ್ವಗೆ ತಿನ್ನಿಸ್ಲಿ. ಇವರಿಬ್ಬರು ತಾಯಿ ಮಗಳು, ನಮ್ಮ ಚಿಕ್ಕಮ್ಮ ಅವ್ರ ಅವ್ವ, ನಮ್ಮ ಅತ್ತಿ ಸೋದರತ್ತಿ ಅಲ್ಲಿ ಹಾಕಿ ತಿನ್ನಿಸಿದ್ಲು. ನನಗೆ ಕರೆದ್ಲು ಬಾ ಬಾ ಅಂತಂದೇಳಿ. ನಾನು ಆಮೇಲೆ ಏನು ಮಾಡಿದೆ ಅಂದರೆ ಲಾಸ್ಟಲ್ಲಿ ಹೋದೆ.
ಹೋಗಿ ನೋಡಿ ತಿನ್ನಿಸ್ತೀನಿ ತಿನ್ನಿಸ್ತೀನಿ ಅಂತ ಕಲೆ. ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ಅತ್ತಿ ಅವಾಗಿಂದ ಕೈ ತುತ್ತು ತಿನ್ನಿಸ್ತೀನಿ ಬಾ ತಿನ್ನಿಸ್ತೀನಿ ಬಾ ಅಂತ ಕರೆಯಾಕತ್ತು, ನಾನೇ ಬಂದಿದ್ದಿಲ್ಲ. ಲಾಸ್ಟಲ್ಲಿ ಬಂದೆ, ಒಂದು ತುತ್ತು ತಿನ್ನಿಸಿದ್ಲು. ತಿಂದ ಮೇಲೆ ಸೂಪರಾಗಿತ್ತು. ಅವತ್ತು ಅಂದ್ರೆ ಲೇಟಾಗಿ ಊಟ ಮಾಡಿದೆ, ಬಂದು ಕೇಳಿಲ್ಲ ಆಮೇಲೆ ಹೆಂಗಿತ್ತು ಅಂದು ತಿನ್ನಿಸಿದೇವ ಊಟನ ಮಾಡಿಲ್ಲ ಅಂತಂದೆ. ಅಲ್ಲಿ ನಮ್ಮ ಚಿಕ್ಕಮ್ಮ ಇದ್ಕೊಂಡು ನಮ್ಮ ಅತ್ತೆ ಕೈ ತಿನ್ಸಿದ್ ಕೈ ತುತ್ತು ತಿನ್ಸಿದ್ಲು ನೋಡು ಅಂತ ಎಲ್ರಿಗೆ ಹೇಳಿ ಹಂಗೆ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದಿಲ್ಲ ಅಂದ. ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಎಲ್ಲಾರು ನೀಡಾತಾರ, ನೀನ್ ಅಡ್ಡಾಡಂತ ಬೈತಾರ.
ಇಲ್ಲ ಇಲ್ಲ ಇಲ್ಲ, ಮಾಡ ಮಾಡ. ನಾನು ದ್ವಾರ ಬಾಗಿಲ ಕಡೆ ಇದು ಮತ್ತೆ ಪೈಪ್ ಹಾಕಿ ಒಳಗೆ ಹೋಗಾಕ ದಾರಿ ಮಾಡಕತ್ತಾರ ಅಂತ ಮಾಡಿದ್ದೆ.
ಮಾಮ.
ಫ್ರೆಂಡ್ಸ್, ಇವಾಗ ಎಲ್ಲ ಊಟ ಗೀಟ ಎಲ್ಲ ನೀಡಿ ಲಾಸ್ಟಲ್ಲಿ ನಾವು ಊಟಕ್ಕೆ ಕುಂತಿದ್ವಿ ನಮ್ಮ ಚಿಕ್ಕಮ್ಮನ ಜೊತೆಗೆ. ನಮ್ಮ ಚಿಕ್ಕಮ್ಮ ಇನ್ನು ಎಲ್ಲರೂ ಕೂತಿದ್ವಿ ಅಲ್ಲಿ, ಎಲ್ಲರೂ ನಮ್ಮ ಚಿಕ್ಕಮ್ಮನವ್ರು ನಮ್ಮ ಮಾವನವ್ರು ಎಲ್ಲರೂ ಕುಂತಿದ್ವಿ. ಅಲ್ಲಿ ನಮ್ಮ ಕಾಕನವ್ರ ಫ್ರೆಂಡ್ಸ್ ಯಾರೋ ಬಂದರು ಅಂತಂದೇಳಿ ಅವರೆಲ್ಲ ಆ ಕಡೆ ಕುಂತಾರೆ. ನಾನು ನಮ್ಮ ಚಿಕ್ಕಮ್ಮ ಅಲ್ಲೇ ಕುಂತು ಊಟ ಮಾಡ್ತಾಯಿದ್ವಿ. ಅಲ್ಲಿ ಮಟನ್ಯಾಗ ಸಾಂಬಾರು ಕರೆಕ್ಟಾಗಿ ಹಾಕಿಲ್ಲ ಅಂತೇಳಿ ಅವ್ನು ಕೇಳ್ತಾಯಿದ್ದೆ ನಾನು. ನಾವು ಇರುವಾಗ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಬರ್ತಾ ಇದ್ವಿ, ಅವು ಬರೀ ಡ್ರೈ ಡ್ರೈ ತಂದಿದ್ನಲ್ಲ, ಹಂಗಾಗಿ ಅದನ್ನೇ ಕೇಳ್ತಾಯಿದ್ದೆ ನಾನು ಅಷ್ಟೇ. ಊಟ ಮಾಡ್ಕೊಂಡು ಇವಾಗ ಎದ್ದು ಹೋಗ್ತಾ ಇದ್ದೀವಿ ನೋಡಿ.
ಹಿಂಗೆ ಹಿಡ್ಕೊಂಡು ಸುಮ್ಮನೆ ನೀನು ಮಾತಾಡೋದು ಮಾತಾಡ್ತಾರೆ, ಈಗ ನಾ ಮಾತಾಡಕತ್ತೀನಿ ನೀ.
ಅದೇ ಈಗ ನಾ ಮಾತಾಡ್ತಿದ್ ಈಗ ಆಗಲ್ ಮಾತಾಡಿದ್ದಿಲ್ಲ, ಅದನ್ನ ನಾನು ಹೇಳಾತಿದ್ದೆ.
ಹಾಂ, ಈಗ ನೋಡ, ವಿಡಿಯೋ ಮಾಡಕತ್ತೀನಿ ಅಂತ ಹೇಳಿ ನೀನು ಮಾತಾಡಕತ್ತೀನಿ.
ನಾ ಅದನ್ನ ಹೇಳಂತಿಲ್ಲ ನಿನಗ, ಬಿಡು ಅಲ್ಲ.
ಲಾಸ್ಟ್ ಊಟ, ಲಾಸ್ಟ್ ಊಟ ಇದು.
ಹಾ, ಅದನ್ನೊಂದು.
ಫ್ರೆಂಡ್ಸ್, ಇಲ್ಲಿ ಏನಪ್ಪ ಅಂದರೆ ಆ ದೇವರು ಅಲ್ಲಿ ಮಾಡಿದ ಒಂದು ಅಡ್ಗೆನ ಯಾವತ್ತೂ ಹೊರಗಡೆ ತೊಗೊಂಡು ಹೋಗ್ಬಾರ್ದು, ಅಂದರೆ ಮನೆಗೆ ತೊಗೊಂಡು ಹೋಗ್ಬಾರ್ದು ಅಂತಿತ್ತು. ಅದಕ್ಕೋಸ್ಕರ ಎಲ್ಲನೂ ಅಲ್ಲೇ ಊಟ ಮಾಡಿ ಬಂದವರಿಗೆಲ್ಲ ಕೊಟ್ಟು, ಇದು ಲಾಸ್ಟ್ ಊಟ ಅಂದ್ರೇನು ಸಾಯಂಕಾಲ ಈಗ ಆಲ್ರೆಡಿ ಒಂದು ಐದೂವರೆ ಆರು ಗಂಟೆ ಆಗಿಬಿಟ್ಟಿತ್ತ. ಹಂಗಾಗಿ ಏನು ಮಾಡಿದ್ವಿ, ಮನೇಲಿ ಮನೇಲಿನೂ ಊಟ ಮಾಡುತ್ತೇನೆ ಅಷ್ಟು ಜನಕ್ಕೆ ಅಡುಗೆ ಮಾಡು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಅದು ಲಾಸ್ಟ್ ಊಟ ಅಂತಂದೇಳಿ ಸುಮ್ಮನೆ ಯಾರ್ಯಾರಿಗೆ ಹೊಟ್ಟೆ ಹಸ್ತೈತಿ ಏನು ಮಾಡೈತಿ ಊಟ ಮಾಡ್ಕೊಂಡು ಹೊಂಟ್ರಿ ಅಂತಂದೇಳಿ ಅಲ್ಲೆಲ್ರಿಗೆ ಹಾಕಿ ಕೊಡ್ತಾ ಇರೋದು. ಇದು ಏನಪ್ಪ ಅಂದರೆ ಇದು ಲಿವರ್ ಬೋಟಿ, ಲಿವರ್ ಬೋಟಿ ಕಲೀಜ ಅಂತೀವಲ್ಲ, ಅದನ್ನೇ ಸಪ್ರೇಟ್ ಮಾಡಿದ್ರು. ಹಸಿ ಖಾರ ಹಾಕಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವೇ ಮಧ್ಯಾಹ್ನ ಸ್ವಲ್ಪ ಟೇಸ್ಟ್ ನೋಡಿದ್ವಿ. ಆಮೇಲೆ ಏನಪ್ಪ ಅಂದರೆ ಈಗ ಎಲ್ಲರೂ ಎಲ್ಲರೂ ಹೋಗ್ಬಿಟ್ಟಿದ್ರು ಆಲ್ಮೋಸ್ಟು, ನಾವೇ ಸ್ವಲ್ಪ ಜನ ಇದ್ವಿ. ನಮ್ಮದು ದೊಡ್ಡ ಕುಟುಂಬ, ಇನ್ನೂ ಜಗ್ಗಿ ಜನ ಅದಾರ. ಅದರಲ್ಲಿ ಒಂದು ಸ್ವಲ್ಪ ಜನ ಈ ಸದ್ಯಕ್ಕಿರೋದು. ಇನ್ನೊಂದು ವೀಡಿಯೋದಲ್ಲಿ ಎಲ್ಲರನ್ನೂ ತೋರಿಸ್ತೀನಿ ನಿಮಗೆ. ಎಲ್ಲರೂ ಊಟ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ. ನಮ್ಮ ಚಿಕ್ಕಮ್ಮ ಕರಿತಾಯಿದ್ಲು, ಅವ ರೆಡಿ ಆಗಿದ್ನು ಕರಿತದೆ. ಒಲ್ಲೆ ಒಲ್ಲೆ ಅಂದ್ರೆ ಒಂದು ಸ್ವಲ್ಪ ಉಣ್ಬೇಕಲ್ಲ ಲಾಸ್ಟಲ್ಲಿ, ಸುಮ್ಮನೆ ಏನು ಹಂಗೆ ಹೋಗೋದು ಮನೆಗೆ. ಈಗ ಮನೆಗೆ ಹೋದ್ರೆ ರಾತ್ರಿ ಊಟ ಇಲ್ಲ, ಹಂಗೆ ಊಟ ಸ್ವಲ್ಪ ಸ್ವಲ್ಪ ತಗೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿ ಊಟ ಮಾಡ್ತಾಯಿರೋದು. ಚೆನ್ನಾಗಾಗಿತ್ತು ರೊಟ್ಟಿ ಮತ್ತು ಅನ್ನದಲ್ಲಿ ತಿನ್ಕೊಂಡು ಸೂಪರಾಗಿತ್ತು. ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಬಂದಿದ್ದರು, ಎಲ್ಲರೂ ಬಂದು ಊಟ ಮಟನ್ ಊಟನೂ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಎಲ್ಲರೂ ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಆರಾಮಾಗಿ ಮನೆಗೆ ಹೋಗೋಣ ಅಂತಂದೇಳಿ ಕೂತ್ಕೊಂಡು ಊಟ ಮಾಡಿ ಸ್ವಲ್ಪ ಲೈಟಾಗಿ ಮಳೆನೂ ಬರ್ತಾಯಿತ್ತು. ರೈಸು ಮತ್ತು ರೊಟ್ಟಿ ತಿನ್ಕೊಂಡು ಮನೆಗೆ ಆರಾಮಾಗಿ ಮನೆಗೆ ಹೋಗ್ಬೇಕು ಅಂತಂದೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನೂ ಊಟ ನಡೀತಾ ಇತ್ತು. ನಮ್ಮ ಮಾವ, ನಾನು, ನಮ್ಮಪ್ಪ, ನಮ್ಮ ಕಾಕ ಎಲ್ಲರೂ ಕೂತ್ಕೊಂಡಿದ್ವಿ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತಂದೇಳಿ ತುಂಬ ಖುಷಿ ಆಯಿತು. ಹೋಗಿದ್ದು ಒಂದು ದಿವಸ ಒನ್ ಡೇ ಅಂದರೆ ಆ ದೇವ್ರದ್ದು ಇರೋದು ಆ ಥರ, ಹೊರಗಡೆ ಎಲ್ಲಿ ಹೋಗ್ಬಾರ್ದು ಅಂತಿದ್ದು. ಅದು ಏನು ಮಾಡಿದ್ದಲ್ಲಿ ಅಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲೇ ತಿನ್ಕೊಂಡು ಅಲ್ಲೇ ಉಣ್ಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ಬೇಕು ಅಂತಂದೇಳಿ ಅಷ್ಟೇ, ಮತ್ತಿನ್ನೇನಿಲ್ಲ. ಅದಕ್ಕೋಸ್ಕರ ಎಲ್ಲನೂ ಅಲ್ಲೇ ಕ್ಲಿಯರ್ ಮಾಡಿಬಿಟ್ವಿ. ಇವ್ರು ನೋಡಿ ನಮ್ಮ ತಂಗಿ ಮಗಳೀಕಿ ಸುಬ್ಬಲಕ್ಷ್ಮಿ. ಇವಾಗ ಏನಪ್ಪ ಅಂದರೆ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡ್ಕೊಂಡು ಮನೆ ಕಡೆ ಹೋಗ್ಬೇಕು. ಮಳೆ ಬೇರೆ ಬರ್ತಾ ಇತ್ತಲ್ಲ, ಹಂಗಾಗಿ ಅಲ್ಲೇ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತಂದೇಳಿ. ಇವನು ನಮ್ಮ ತಮ್ಮನು ಇವಾಗ ಏನು ಮಾಡಿದ್ರಲ್ಲ ದೇವ್ರನ್ನ ಅಲ್ಲಿ ಕೇಳ್ತಾಯಿದ್ವಿ, ಏನು ಏನ್ಲೇ ಹೇಳಿ, ಏನಕ್ಕೆ ದೀನಂಸರ ಹಾಕಿದ್ನ, ಎದಕ್ಕೆ ದೀನಂಸರ ಹಾಕಿಲ್ಲ, ರೀಸನ್ ಏನಿಲ್ಲ ಅಂತ ಕೇಳ್ತಾಯಿದ್ದೆ ನಾನು. ಅವ ನನಗೆ ಗೊತ್ತಿಲ್ಲಪ್ಪ, ಮನೇಲಿ ಹೇಳಿದ್ರೆ ಅದಕ್ಕೋಸ್ಕರ ನಾನು ಹಾಕಿದೆ, ನಂಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ನ. ಹಾಗೆ ಸುಮ್ಮನೆ ಕಾಲು ಎಳಿತಾ ಇದ್ವಿ ನಾವೆಲ್ಲ, ಅಣ್ಣ ತಮ್ಮರೆಲ್ಲ ಸೇರಿದ್ರೆ ಕಾಲು ಎಳ್ಕೊಂಡು ಕಾಲು ಎಳ್ಕೊಂಡಿರ್ತೀವಿ. ತೋರಿಸ್ತೀನಿ ನಿಮಗೆ ಇನ್ನೂ ಮುಂದೆ ವೀಡಿಯೋಗಳಿದ್ದಾವೆ, ಸೂಪರಾಗಿರ್ತೀವಿ. ಸುಮ್ಮನೆ ಯಾರೂ ಸೇರಿದ್ದಿಲ್ಲ, ಬರೀ ನಾನು ಇಲ್ಲಿ ಬೆಂಗಳೂರು ಇದ್ಕೊಂಡು ಅಷ್ಟೇ ವೀಡಿಯೋ ಮಾಡ್ತಿದ್ನಲ್ಲ, ಹಂಗಾಗಿ ನಿಮ್ಗೆ ಯಾರಿಗೆ ಗೊತ್ತಿದ್ದಿಲ್ಲ. ನಮ್ಮದು ದೊಡ್ಡ ಕುಟುಂಬ, ಇವನು ಅವ್ರ ಅವ್ರ ತಮ್ಮ, ನಮ್ಮದು ದೊಡ್ಡ ಕುಟುಂಬ, ದೊಡ್ಡ ಕುಟುಂಬ ದೊಡ್ಡ ಕುಟುಂಬ. ಎಲ್ಲರೂ ಸೇರಿದರೆ ಒಂದು ಐವತ್ತು ಅರವತ್ತು ಜನ ಆಗ್ತೀವಿ. ಬರೇ ನಮ್ಮ ಅಣ್ಣ ತಮ್ಮರು, ಅಕ್ಕ ತಂಗಿಯರು, ನಮ್ಮ ಚಿಕ್ಕಮ್ಮನವರು ಚಿಕ್ಕಮ್ಮನವರು ಆ ಥರ ಇದ್ದಾರೆ. ಅದಕ್ಕೋಸ್ಕರ ತೋರಿಸ್ತೀನಿ ನಿಮ್ಗೆ ಇನ್ನೂ ಒಂದು ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಮತ್ತೆ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನಿಮ್ಗೆ ತೋರಿಸ್ತೀನಿ. ಇವ್ರು ನೋಡಿ ನಮ್ಮ ತಂಗಿ ಗಂಡ, ಅಲ್ಲಿ ಎಲ್ಲರೂ ಸಪ್ರೇಟ್, ನಾವು ಆ ಕಡೆ ಕುಂತಿದ್ದು, ತಾನು ಈ ಕಡೆ ಬಂದು ಕುಂತಾನೆ. ಅಲ್ಲಿ ಕರಿತಾ ಇದ್ವಿ ಬಾ ಬಾ ಈ ಕಡೆ ಅಂತೇಳಿ, ಅವ್ನು ನಮ್ಮ ತಮ್ಮ ರೇಗಿಸ್ತಾ ಇದ್ನ, ಏ ನೀನೇನು ಇಲ್ಲಿ ಕುಂತ್ಬಿಟ್ಟಿಯಲ್ಲ ಅಂತಂದೇಳಿ. ಹಂಗಾಗ್ಬಿಟ್ಟು ನೋಡಿ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಕೊಂಡು ಇನ್ನೇನು ಮನೆ ಕಡೆ ಹೋಗೋಣ ಅಷ್ಟೇ, ಇನ್ನೇನು ಮಾಡ ಎಲ್ಲ ಮುಗೀತು, ಫಂಕ್ಷನ್ ಎಲ್ಲ ಮುಗೀತು, ಚೆನ್ನಾಗಿತ್ತು. ನಾನು ಬೆಂಗಳೂರಿಗೆ ರಿಟರ್ನ್ ಬರಬೇಕಾಗಿತ್ತು ಅವತ್ತು, ಆದ್ದೇ ನೆಕ್ಸ್ಟ್ ಡೇನೇ ಬರಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದು ನೋಡಿರಿ ಬೆಂಗಳೂರು ನಾನು. ಬಾಯ್ ಬಾಯ್ ಎಲ್ರಿಗೂ.